Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಅನ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಒಂದು ಹೊಸ ಬ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಶ್ರಾವಣ ಮಾಸ ಬರೋದಕ್ಕಿಂತ ಮುಂಚೆನೇ ಮನೆಯೆಲ್ಲ ಫುಲ್ ಡೀಪ್ ಕ್ಲೀನಿಂಗ್ ಮಾಡಿಬಿಡ್ತೀವಿ. ಆಮೇಲೆ ಹಬ್ಬಗಳು ಒಂದರಿಂದ ಒಂದು ಫುಲ್ ಬ್ಯುಸಿ ಆಗಿಬಿಡ್ತೀವಿ ಶ್ರಾವಣ ಮಾಸ ಬಂತಂದರೆ. ಸೊ ವರಮಹಾಲಕ್ಷ್ಮಿಗೆ ಸೊ ಜೋರಾಗಿ ಶಾಪಿಂಗು ಕೂಡ ನಡೀತಾ ಇದೆ ನಮ್ಮದು. ಹೂವು ಹಣ್ಣು ಎಲ್ಲನೂ. ಸೊ ರೇಟ್ ಅಂತೂ ಕೇಳಂಗೆ ಇಲ್ಲ, ಎಲ್ಲವೂ ಜಾಸ್ತಿ ಆಗಿರುತ್ತೆ. ಸೊ ಹಬ್ಬ ಅಂದರೆ ತೊಗೊಂಡು ಬರಲೇಬೇಕು ಎಷ್ಟು ರೇಟ್ ಆದ್ರೂ. ಸೊ ತೊಗೊಂಡೆಲ್ಲ ಬಂದ ಮೇಲೆ ಇವಾಗ ಒಬ್ಬಟ್ಟು ಮಾಡೋಣ ಅಂತ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ತಾ ಇದ್ದೆ. ಸೊ ನಾನು ಅಂದ್ಕೊಂಡೆ ಬೆಳಗ್ಗೆ ಮಾಡಿದ್ರಾಯ್ತು ಒಬ್ಬಟ್ಟು, ಸಾರು, ಹೂರ್ಣ ಎಲ್ಲ ಅಂತ. ಬಟ್ ಹಸ್ಬೆಂಡ್ ಹೇಳಿದರು ಆಫೀಸಿಗೆ ಬೇರೆ ಹೋಗಬೇಕು ಅಂತ. ಸೊ ಅವ್ರಿಗೂ ಸತ ತಿಂಡಿ ಮಾಡಿ ಮಕ್ಕಳಿಗೆಲ್ಲ ರೆಡಿ ಮಾಡೋಷ್ಟಕ್ಕೆ ಟೈಮ್ ಆಗಿಬಿಡುತ್ತೆ, ನಾನಿರೋದು ಒಬ್ಬಳೇ ಬೇರೆ. ಅದಕ್ಕೆ ಅಂದ್ಕೊಂಡೆ ಇಲ್ಲ ಬಿಡು ಇವಾಗಲೇ ಮಾಡಿಬಿಡೋಣ, ಬೇಳೆ ಎಲ್ಲ ಬೇಯಿಸಿ ಹೂರ್ಣ ಮಾಡಿ ಸಾಂಬಾರು ಮಾಡಿಟ್ರೆ ಬೆಳಗ್ಗೆ ಬೇರೆ ಅಡುಗೆ ಎಲ್ಲ ಮಾಡಿಬಿಡ್ಬೋದು, ಮತ್ತು ಪೂಜೆ ಬೇರೆ ಮಾಡಬೇಕಾಗತ್ತೆ. ಸೊ ಎಲ್ಲ ಮಾಡೋಷ್ಟಕ್ಕೆ ತುಂಬ ಟೈಮು ಆಗುತ್ತೆ, ನನಗೂ ಫುಲ್ ಟಯರ್ಡ್ ಆಗುತ್ತೆ ಅಂತ ಬೇಳೆನ ಬೇಯಿಸ್ತಾ ಇದ್ದೆ.
ಹೆದರ್ಕೋಬೇಡ, ಏನಾಗಲ್ಲ. ಈಗ ಬೆಲ್ಲ ಹಾಕ್ತಾ ಇದ್ದೀನಿ.
ಸೊ ನನ್ನ ಹಸ್ಬೆಂಡು ಸುಮ್ಮನೆ ಕಾಲು ಎಳೀತಾ ಇದ್ರು, ದೇವರೇ ಹೆಂಗಿರುತ್ತಪ್ಪ ಒಬ್ಬಟ್ಟು, ತಿನ್ನಂಗಿರುತ್ತಾ ಇಲ್ಲ ಹಾಸ್ಪಿಟ್ಲಿಗೆ ಹೋಗ್ಬೇಕಾ ಅಂತ ಹೇಳ್ತಾಯಿದ್ರು. ಅದಕ್ಕೆ ಭಯ ಪಡಬೇಡ, ಚೆನ್ನಾಗೇ ಮಾಡ್ತೀನಿ ಅಂತ. ಆ್ಯಕ್ಚುಲಿ ನಾನು ಫಸ್ಟ್ ಟೈಮ್ ಮಾಡ್ತಾ ಇರೋದು ಒಬ್ಬಟ್ಟು, ಬೇಳೆ ಬೇಯಿಸೋದು, ಸಾರೆಲ್ಲ ಮಾಡೋದು. ನನಗೂ ಕೂಡ ಭಯ ಆಗ್ತಾಯಿತ್ತು ಹೆಂಗೆ ಬರುತ್ತೋ ಏನೋ ಅಂತ.
ಅಮ್ಮ, ಚಾಕು ಬೇಡ. ಸೊ ಸಾಂಬಾರ್ಗೂ ಸತ ರೆಡಿ ಮಾಡ್ತಾ ಇದ್ದೀನಿ, ಈರುಳ್ಳಿ, ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ ಎಲ್ಲ. ಸೊ ಈ ಕಡೆ ಬೇಳೆ ಬೇಯ್ತಾ ಇದೆ. ಸೊ ಬೆಲ್ಲ, ಕಾಯಿ ತುರಿ ಎಲ್ಲ ಹಾಕಿದ್ದೀನಿ. ಸ್ವಲ್ಪ ಬೆಲ್ಲ ಎಲ್ಲ ಚೆನ್ನಾಗಿ ಕರಗಬೇಕು. ನಾನು ಕೂಡ ಫಸ್ಟ್ ಟೈಮು ಒಬ್ಬಟ್ಟನ್ನ ಟ್ರೈ ಮಾಡ್ತಾ ಇರೋದು, ಗೊತ್ತಿಲ್ಲ ಯಾವ ತರ ಬರುತ್ತೆ ಅಂತ ಅಂದ್ಬಿಟ್ಟು. ಸೊ ಮಮ್ಮಿ, ಆಂಟಿ, ನಮ್ಮತ್ತೆ ಎಲ್ಲರ ಹತ್ರನೂ ಫೋನ್ ಮಾಡಿ ಕಾಲ್ ಮಾಡಿ ಕೇಳ್ತಾ ಇದ್ದೀನಿ, ಹಿಂಗ್ ಮಾಡ್ಬೇಕಾ ಹಂಗ್ ಮಾಡ್ಬೇಕಾ, ಇಷ್ಟು ಸಾಕಾ ಅಂತೆಲ್ಲ ಅಂದ್ಬಿಟ್ಟು. ನೋಡೋಣ ಯಾವ ತರ ಬರುತ್ತೆ ಅಂತ ಅಂದ್ಬಿಟ್ಟು.
ಒಬ್ಬಟ್ಟು ಮಾಡ್ತಾ ಇದೀನಿ ಚಿನಿ, ನಿಂಗೆ ಒಬ್ಬಟ್ಟು ಇಷ್ಟ ಅಲ್ಲ? ಒಬ್ಬಟ್ಟು ನಿಂಗೆ ಕಾಣಿಸ್ತಾ ಇಲ್ವಾ?
ಕಾಣ್ತಿಲ್ಲ.
ಒಬ್ಬಟ್ಟು ಮಾಡ್ತಾ ಇದ್ದೀನಿ, ನಿಂಗೆ ಇಷ್ಟ ಅಂತ.
ಇದು ಒಬ್ಬಟ್ಟು.
ನಾಳೆ ಏನಪ್ಪ? ಪೂಜೆನಾ? ಓಕೆ ಬಾ. ಸೊ ಅವಳು ವಿಡಿಯೋ ನೋಡಿದ್ರೆ ಇವಳು ಸತ ನೋಡ್ಬೇಕು, ಅದಕ್ಕೆ ಓಕೆನಾ? ನೋಡ್ದಾ? ನಾಳೆ ಏನು?
ಹಬ್ಬ.
ಯಾವಬ್ಬ? ವರಮಹಾಲಕ್ಷ್ಮಿ. ಹೋಗ್ ಆಟ ಆಡ್ಕೋಗ್ರಿ, ಆಮೇಲೆ ನಾನು ಕರಿತೀನಿ.
ಸೊ ಒಬ್ಬಟ್ಟಿನ ಸಾಂಬಾರಿಗೆ ಜಾಸ್ತಿನೇ ಬೆಳ್ಳುಳ್ಳಿ ಇರಬೇಕು, ತುಂಬಾ ಚೆನ್ನಾಗಿರುತ್ತೆ ಅಂತ ನಮ್ಮತ್ತೆ ಹೇಳಿದರು. ಸೊ ಅದಕ್ಕೆ ಎಲ್ಲ ಬೆಳ್ಳುಳ್ಳಿನೂ ಜಜ್ತಾ ಇದ್ದೆ. ಮತ್ತು ಬೇಳೆ ಎಲ್ಲ ನೀಟಾಗಿ ಬೆಲ್ಲದ ಜೊತೆ ಎಲ್ಲ ಮಿಕ್ಸ್ ಆಗಿತ್ತು. ಇವಾಗ ಮಿಕ್ಸಿಗೆ ಹಾಕ್ತಾಯಿದ್ದೀನಿ ಹೂರ್ಣ ಮಾಡೋಕ್ಕೆ ಅಂತ. ನಾನು ತುಂಬ ಜಾಸ್ತಿ ಮಾಡ್ತಾಯಿಲ್ಲ, ಒಂದು ಪಾವಷ್ಟು ಮಾಡ್ತಾಯಿದ್ದೆ ಒಬ್ಬಟ್ಟನ್ನ.
ಸೊ ಫಸ್ಟ್ ಟೈಮ್ ಒಬ್ಬಟ್ಟು ಮಾಡ್ತಾ ಇರೋದಲ್ವಾ, ಹೂರ್ಣ ಅಂತೂ ತುಂಬಾ ಚೆನ್ನಾಗಾಗಿದೆ. ನಾನು ಎಕ್ಸ್ಪೆಕ್ಟೇ ಮಾಡಿರ್ತಿಲ್ಲ ಈ ತರ ಎಲ್ಲ ಬರುತ್ತೆ ಅಂತ. ಸೊ ಫುಲ್ ಖುಷಿ ಆಯ್ತು. ಇವಾಗ ಸಾಂಬಾರ್ನ ಮಾಡ್ತಾ ಇದ್ದೀನಿ. ಸೊ ಸಾಂಬಾರ್ ಮಾಡಿಬಿಟ್ರೆ ಬೆಳಗ್ಗೆ ಚಿತ್ರಾನ್ನ, ಕೋಸಂಬರಿ ಅದನ್ನೆಲ್ಲ ಮಾಡ್ಬಿಡ್ಬೋದು ಅಂತ. ನಾನು ಒಬ್ಳೇ ಅಲ್ವಾ, ಸೊ ಅದಕ್ಕೆ ಇವಾಗಲೇ ಒಬ್ಬಟ್ಟಿನ ಸಾಂಬಾರ್ನು ಸತ ರೆಡಿ ಮಾಡಿಬಿಟ್ಟು ಹೂರ್ಣನ ಫ್ರಿಜ್ಜಿಗೆ ಇಟ್ಬಿಡ್ತೀನಿ. ಸೊ ಇವಾಗ ಆಲ್ರೆಡಿ ಟೈಮ್ ಬಂದ್ಬಿಟ್ಟು 10 o'clock. ಇವಾಗೆಲ್ಲ ಮಾಡ್ತಾ ಇದ್ದೀನಿ. ಇನ್ನು ಊಟ ಸತ ಆಗಿಲ್ಲ, ಊಟ ಮಾಡಬೇಕು. ಸಾಂಬಾರ್ ಮಾಡಾದ್ಮೇಲೆ ಊಟ ಮಾಡೋಣ ಅಂತ ಅಂದ್ಬಿಟ್ಟು. ಸೊ ಇವಾಗ ಸಾಂಬಾರ್ಗೆ ಇಡ್ತಾ ಇದ್ದೀನಿ, ಕುಕ್ಕರಲ್ಲೇ ಮಾಡ್ಬಿಡ್ತಾ ಇದ್ದೀನಿ.
ಏನಾಯ್ತು? ಚಿಕ್ಕ ಬಾಣ.
ಸೊ ಎಣ್ಣೆ ಹಾಕ್ತಾ ಇದ್ದೀನಿ. ಒಬ್ಬಟ್ಟಿನ ಸಾಂಬಾರ್ ಆಕ್ಚುಲಿ ಹೇಳ್ಬೇಕಂದ್ರೆ ತುಂಬಾ ಜನ ತುಂಬಾ ತರ ಮಾಡ್ತಾರೆ. ನಮ್ಮ ಅತ್ತೆ ಮಾಡೋ ಒಬ್ಬಟ್ಟಿನ ಸಾಂಬಾರೇ ಬೇರೆ, ನಮ್ಮಮ್ಮ ಮಾಡೋ ಒಬ್ಬಟ್ಟಿನ ಸಾಂಬಾರೇ ಬೇರೆ. ಸೊ ತುಂಬಾ ಡಿಫ್ರೆನ್ಸ್ ಇದೆ. ಸೊ ನಾನು ನಮ್ಮ ಅತ್ತೆ ಮಾಡೋ ತರ ಒಬ್ಬಟ್ಟಿನ ಸಾಂಬಾರ್ ಮಾಡ್ತಾ ಇದ್ದೀನಿ. ಸೊ ಎಣ್ಣೆ ಕಾಯಿತು. ಸೊ ಎಣ್ಣೆ ಕಾದಿದೆ. ಇವಾಗ ಅದಕ್ಕೇನೆ ಸಾಸಿವೆ, ಜೀರಿಗೆ ಸ್ವಲ್ಪ ಜಾಸ್ತಿ ಹಾಕ್ಬೇಕು. ಆಕ್ಚುಲಿ ಹೇಳ್ಬೇಕಂದ್ರೆ ನಮ್ಮಮ್ಮ ಮಾಡೋ ಒಬ್ಬಟ್ಟಿನ ಸಾಂಬಾರ್ ನಾನು ನೋಡ್ಕೊಂಡಿಲ್ಲ, ಇಲ್ಲ ಅಂದಿದ್ರೆ ಅದು ಒಂದ್ಸತಿ ಟ್ರೈ ಮಾಡ್ತಾ ಇದ್ದೆ. ನಮ್ಮತ್ತೆ ಮಾಡೋ ಒಬ್ಬಟ್ಟಿನ ಸಾಂಬಾರ್ನ ನೋಡ್ಕೊಂಡಿದ್ದೆ, ಸೊ ಅದಕ್ಕೆ ಅದೇ ತರನೇ ಮಾಡ್ತಾ ಇದ್ದೀನಿ. ಜೀರಿಗೆನ ಸ್ವಲ್ಪ ಜಾಸ್ತಿ ಹಾಕ್ಬೇಕು ಅಂತ ನಮ್ಮತ್ತೆ ಹೇಳಿದ್ದಾರೆ, ಸೊ ಅದಕ್ಕೆ ಹಾಕ್ತಾ ಇದ್ದೀನಿ. ಅವಾಗ ಸಾಂಬಾರ್ ತುಂಬಾ ಚೆನ್ನಾಗಿ ಟೇಸ್ಟ್ ಆಗಿ ಬರುತ್ತೆ ಅಂತ. ಸೊ ನಾನು ಕೂಡ ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇರೋದೆಲ್ಲಾನು, ನೋಡೋಣ ಯಾವ ತರ ಬರುತ್ತೆ ಅಂತ ಅಂದ್ಬಿಟ್ಟು. ಸೊ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು, ಬೆಲ್ಲ, ಈರುಳ್ಳಿ, ಒಣಮೆಣಸಿನ್ಕಾಯಿ, ಒಗ್ಗರಣೆಗೆ ಇದಿಷ್ಟು ಹಾಕ್ಬೇಕು ಇವಾಗ. ಸೊ ಸಾಸಿವೆ ಸಿಡ್ದಾದ್ಮೇಲೆ ಜೀರಿಗೆ ಹಾಕಿದ್ದೀನಿ. ಇವಾಗ ಕರ್ಬೇವಿನ ಸೊಪ್ಪನ್ನ ಹಾಕ್ತಾ ಇದ್ದೀನಿ. ಸೊ ನೆಕ್ಸ್ಟ್ ಬೆಳ್ಳುಳ್ಳಿ ಹಾಕ್ತಾ ಇದ್ದೀನಿ. ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ ಇದ್ರೆ ಚೆನ್ನಾಗಿರುತ್ತೆ, ಅರೋಮ ತುಂಬಾ ಚೆನ್ನಾಗಿ ಬರುತ್ತೆ ಬೆಳ್ಳುಳ್ಳಿದು. ನೆಕ್ಸ್ಟ್ ಒಣಮೆಣಸಿನ್ಕಾಯಿ, ಇವಾಗ ಈರುಳ್ಳಿ ಹಾಕ್ತಾ ಇದ್ದೀನಿ. ನಾನೆಲ್ಲ ಅಂದಾಜಿಗೆ ಹಾಕ್ತಾ ಇರೋದು. ಒಂದ್ ಈರುಳ್ಳಿ ತಗೊಂಡಿದ್ದೀನಿ, ಮೀಡಿಯಂ ಸೈಜಿನ ಈರುಳ್ಳಿ. ಒಂದೂವರೆ ಅಷ್ಟು ಸಣ್ಣ ಸಣ್ಣ ಬೆಳ್ಳುಳ್ಳಿನ ಒಂದೂವರೆ ಎರಡು ತಗೊಂಡಿದ್ದೀನಿ.
ಒಗ್ಗರಣೆನ ಹಾಕಾಯಿತು. ಸ್ವಲ್ಪ ಈರುಳ್ಳಿ ಎಲ್ಲ ಲೈಟ್ ಬ್ರೌನ್ ಬರೋವರೆಗೂ ಫ್ರೈ ಮಾಡಬೇಕಾಗತ್ತೆ.
ಸೊ ಇವಾಗ ಬೇಳೆ ಕಟ್ಟನ್ನ ಹಾಕಿದ್ದೀನಿ. ಇವಾಗ ಒಂದ್ ಸ್ವಲ್ಪ ಬೆಲ್ಲನ ಹಾಕ್ಬೇಕು. ಸೊ ಇವಾಗ ಕಾಯಿ ಹಾಲನ್ನ ಹಾಕ್ತಾ ಇದ್ದೀನಿ. ಕಾಯಿ ಹಾಲು ಹಾಕಿದ್ರೆ ತುಂಬಾನೇ ಟೇಸ್ಟ್ ಬರುತ್ತಂತೆ ಒಬ್ಬಟ್ಟಿನ ಸಾಂಬಾರು. ಸೊ ಇವಾಗ ಹುಣಸೆ ಹಣ್ಣಿನ ರಸ, ಖಾರದ ಪುಡಿ ಮತ್ತೆ ಸಾಂಬಾರ್ ಪುಡಿ. ಸೊ ಸಾಂಬಾರ್ ಪುಡಿ 1 ಸ್ಪೂನ್ ಹಾಕ್ತಾ ಇದ್ದೀನಿ. ಹುಣಸೆ ಹಣ್ಣಿನ ರಸಕ್ಕೇನೆ ಹಾಕ್ತಾ ಇದ್ದೀನಿ. ಸೊ ಇದಕ್ಕೇನೆ ಮಿಕ್ಸ್ ಮಾಡಿ ಹಾಕ್ತಾ ಇದ್ದೀನಿ. ಒಂದು ಕಾಲು ಸ್ಪೂನ್ ಹಾಕಿದ್ರೆ ಸಾಕು. ಖಾರದ ಪುಡಿ 3/4 ಸ್ಪೂನ್ ಅಷ್ಟು ಹಾಕ್ತಾ ಇದ್ದೀನಿ. ಖಾರ ಬೇಕಿದ್ರೆ ಇನ್ನು ಜಾಸ್ತಿ ಹಾಕೋಬಹುದು. ಒಣಮೆಣಸಿನ್ಕಾಯಿ ಸತ ಹಾಕಿದೀವಲ್ಲ, ಸೊ 3/4 ಸ್ಪೂನ್ ಅಷ್ಟು ಹಾಕ್ತಾ ಇದ್ದೀನಿ.
ಸ್ವಲ್ಪ ನೀರಲ್ಲಿ ಮಿಕ್ಸ್ ಮಾಡಿ ಸಾಂಬಾರ್ಗೆ ಹಾಕ್ಬೇಕು. ಇಲ್ಲಾಂದ್ರೆ ಅದು ಬಿಸಿ ಇರುತ್ತಲ್ಲ ಸಾಂಬಾರು, ಇದೆಲ್ಲ ಗಂಟು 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 ಆಗ್ಬಿಡುತ್ತೆ. ಸೊ ಅದಕ್ಕೆ ತರ ನೀರಿಗೆ ಮಿಕ್ಸ್ ಮಾಡಿ ಹಾಕ್ಬೇಕು. ಸೊ ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು. ಸೊ ನಾನು ಕಲ್ಲುಪ್ಪನೇ ಹಾಕ್ತಾ ಇದ್ದೀನಿ. ಸೊ ಒಂದೆರಡು ಕಡ್ಡಿ ಕರ್ಬೇವಿನ ಸೊಪ್ಪನ್ನ ಹಂಗೆ ಹಾಕಿದ್ರೆ ಇನ್ನೂ ಟೇಸ್ಟ್ ಬರುತ್ತಂತೆ. ಸೊ ಇವಾಗ ನಾನು ಹಾಕ್ತಾ ಇದ್ದೀನಿ. ಸೊ ಫೈನಲಿ ಒಬ್ಬಟ್ಟಿನ ಸಾಂಬಾರ್ ರೆಡಿ ಆಗ್ತಾ ಇದೆ.
ಸೊ ಒಬ್ಬಟ್ಟಿನ ಸಾಂಬಾರಿಗೆ ಎಲ್ಲ ರೆಡಿ ಆಯಿತು. ಇವಾಗ ಸಾಂಬಾರು ಚೆನ್ನಾಗಿ ಕುದೀಬೇಕು. ಕುದಿಯೋಷ್ಟಿಗೆ ಸೊ ಬ್ಯಾಕ್ ಡ್ರಾಪ್ ಎಲ್ಲ ರೆಡಿ ಮಾಡ್ಕೊಂಬಿಡೋಣ ಡೆಕೋರೇಷನ್ನು ಅಂತ ಮಾಡ್ತಾಯಿದ್ದೆ. ನಂದೇನು ತುಂಬ ಗ್ರ್ಯಾಂಡಾಗೇನು ಮಾಡ್ತಾಯಿಲ್ಲ, ಸಿಂಪಲ್ಲಾಗೆ ಮಾಡ್ತಾ ಇರೋದು. ಸೊ ನಾನು ಆ್ಯಕ್ಚುಲಿ ಒಬ್ಬಟ್ಟು ಜಾಸ್ತಿ ಮಾಡೋಕ್ಕೆ ಹೋಗಿಲ್ಲ, ಏಕೆಂದರೆ ಜಾಸ್ತಿ ಮಾಡಿ ಚೆನ್ನಾಗಿ ಬಂದಿಲ್ಲ ಅಂತ ಅಂದರೆ ಎಲ್ಲ ವೇಸ್ಟ್ ಆಗಿಬಿಡುತ್ತೆ ಅಂತ ಸ್ವಲ್ಪನೇ ಮಾಡ್ತಾ ಇರೋದು. ಫಸ್ಟ್ ಟೈಮ್ ಟ್ರಯಲ್ ಮಾಡ್ತಾ ಇರೋದ್ರಿಂದ ತುಂಬಾ ತಲೆ ತಿಂದ್ಬಿಟ್ಟಿದ್ದೀನಿ ನಮ್ಮ ಮಮ್ಮಿಗೆ, ನಮ್ಮ ಆಂಟಿಗೆ, ಅತ್ತೆಗೆ ಎಲ್ಲರಿಗೂ ಪದೇ ಪದೇ ಕಾಲ್ ಮಾಡೋದು, ಈ ಥರ ಮಾಡಬೇಕಾ ಆ ಥರ ಮಾಡಬೇಕಾ ಅಂತ. ಬಟ್ ನಮ್ಮಮ್ಮ ಹೇಳಿದರು, ನಾನೇ ಮಾಡಿಕೊಡ್ತೀನಿ ಬಿಡು, ಬೇಳೆ ಎಲ್ಲ ಬೇಯಿಸ್ಕೊಡ್ತೀನಿ ಅಂತ. ನಾನಿಲ್ಲ, ನಾನೇ ಮಾಡ್ತೀನಿ ಅಂತ ಹೇಳಿ ಮಾಡ್ತಾ ಇದ್ದಿದ್ದು. ಆಮೇಲೆ ಭಯ ಕೂಡ ಆಗ್ತಾಯಿತ್ತು, ಚೆನ್ನಾಗಿ ಬಂದಿಲ್ಲ ಅಂದರೆ ಎಲ್ಲ ಬೈತಾರೇನೋ ಅಂತ ಅಂದ್ಬಿಟ್ಟು. ಸೊ ವಿಡಿಯೋ ಕಾಲ್ ಮಾಡಿ ಮಾಡಿ ತೋರಿಸ್ತಾ ಇದ್ದೆ ಮಮ್ಮಿಗೆ ಎಲ್ಲರಿಗೂ, ಬೆಂದಿದೆಯಾ ಬೇಳೆ ಎಲ್ಲ ಅಂತ. ಸೊ ಅದೊಂಥರ ಚೆನ್ನಾಗಿತ್ತು. ಬಟ್ ಫೈನಲಿ ಒಬ್ಬಟ್ಟು ತುಂಬ ಚೆನ್ನಾಗಾಗಿತ್ತು, ಒಬ್ಬಟ್ಟಿನ ಸಾರು ಕೂಡ ತುಂಬ ಚೆನ್ನಾಗಾಯಿತು.
ರೆಡ್ ಕಲರ್,
ಅದೆಂತದ ಎಂತ ಫ್ಲೇವರ್ ಶ್ರುತಿ ಅಂದ್ರು?
ಸ್ಟ್ರಾಬೆರಿ.
ಅದೇ ಬ್ರೆಡ್ಡಿಗೆ ಹಾಕಿರ್ತಾರ, ಪೂರ್ತಿ ಬ್ರೆಡ್ಡಿಗೆ ಇಟ್ಟಿರ್ತಾರ.
ಹತ್ರ ಬನ್ನಿ. ನೈಸ್.
ಫೋಟೋ ತಿಕ್ಕಣ ತೆಗೀತಿದ್ದು. ಕಟ್ ಮಾಡು.
ಸರಿ ಅಮ್ಮ.
ಸರಿ ಹೋಗಿ ನೀನು.
ಬನ್ನಿ ಬನ್ನಿ.
ಅಲ್ಲೇ ಇಲ್ವ ಕೇಕು?
ಅಲ್ಲ, ನೈಫ್.
ಹಿಂಗೆ ಹಿಂಗೆ ಮಗು ನೀವು ಹೇಳ್ತಾರೆ.
ಬನ್ನಿ ಬನ್ನಿ.
12 ಗಂಟೆ ಕರೆಕ್ಟಾಗಿ. Happy birthday to you, happy birthday to you, happy birthday to you, happy birthday to you.
Thank you. Oh, thank you. Nice. Thank you. Thank you.
ಇವ್ರು ತಿನ್ನಿಸ್ತಲ್ಲ ನಾನು. ಇಲ್ಲ.
Chini, ಏನು ಮಮ್ಮಿದು?
ಹ್ಮ್.
Thank you.
Party ಕೊಡಿಸ್ಬೇಕು ಅನ್ನು.
ಹಬ್ಬ ಎಲ್ಲ ಮುಗಿದ್ಮೇಲೆ ಪಾರ್ಟಿ. ಸೊ ಹಬ್ಬ, ನನ್ನ ಬರ್ಡೇ ಎಲ್ಲ ಒಟ್ಟಿಗೆ ಬಂದಿದೆ. ಸೊ ಆಯ್ತು, ಕರೆಕ್ಟಾಗಿ 12 o'clock cake cut ಮಾಡಾಯ್ತು.
ಆ್ಯಕ್ಚುಲಿ ವರಮಹಾಲಕ್ಷ್ಮಿ ಹಬ್ಬದ ದಿನವೇ ನನ್ನ ಬರ್ಡೇ ಇದ್ದಿದ್ದು. ಅದಕ್ಕೆ ನನ್ನ ಹಸ್ಬೆಂಡು ಕೇಕೆಲ್ಲ ತಂದು ರೆಡಿ ಮಾಡಿದರು. ರಾತ್ರಿನೇ ಕೇಕ್ ಕಟ್ ಮಾಡಿಬಿಡು ಅಂತ ಅಂದ್ಬಿಟ್ಟು. ಯಾಕೆಂದರೆ ನೆಕ್ಸ್ಟ್ ಡೇ ಹಬ್ಬದ ಟೈಮಲ್ಲಿ ಅರಿಶಿನ ಕುಂಕುಮಕ್ಕೆಲ್ಲ ಹೋಗ್ಬಿಡ್ತೀಯ, ಮತ್ತು ಸೆಲೆಬ್ರೇಟ್ ಮಾಡೋಕ್ಕಾಗಲ್ಲ ಬರ್ಡೇ ಅಂತ ಅಂದ್ಬಿಟ್ಟು ಹೇಳಿ ರಾತ್ರಿನೇ ಕೇಕ್ ಕಟ್ ಮಾಡಿಸಿದ್ರು. ಸೊ ಆ್ಯಕ್ಚುಲಿ ಹೇಳಬೇಕಂದ್ರೆ ಬರ್ಡೇಗಿಂತ ಹಬ್ಬದ ತಯಾರಿ ಮತ್ತು ಓಡಾಟ ಅದರದ್ದೇ ಜಾಸ್ತಿ ಆಗೋಗ್ಬಿಡ್ತು. ಬರ್ಡೇ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ ಈ ಸತಿ ಸರಿಯಾಗಿ. ನಂದೂ ಬರ್ಡೇ ಮಾಡ್ಕೊಳ್ಳೋಕ್ಕಾಗಲಿಲ್ಲ ಈ ಸತಿ, ನನ್ನ ಹಸ್ಬೆಂಡ್ದು ಅಷ್ಟೇ ಯುಗಾದಿ ಹಬ್ಬದ ದಿನವೇ ಇದ್ದಿದ್ದು. ಸೊ ಈ ಸತಿ ಇಬ್ರದ್ದು ಹಬ್ಬದ ದಿನಗಳೇ ಬಂದಿರೋದ್ರಿಂದ ನಾವು ಬರ್ಡೇ ಅಂತ ಸೆಲೆಬ್ರೇಟ್ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ, ಹಬ್ಬದ್ದೇ ಸೆಲೆಬ್ರೇಷನ್ ಜೋರಾಗಿತ್ತು. ಸೊ ಬರ್ಡೇ ಸೆಲೆಬ್ರೇಷನ್ ಎಲ್ಲ ಮುಗಿದ್ಮೇಲೆ ಸ್ವಲ್ಪ ಕ್ಲೀನಿಂಗ್ ಕೆಲಸ ಎಲ್ಲ ಇತ್ತು, ಅದನ್ನೆಲ್ಲ ಮುಗಿಸಿ ಮಲಗೋಷ್ಟಿಗೆ ಅರೌಂಡ್ 1 o'clock ಆಯಿತು. ಬೇಗ ಎದ್ದೇಳೋಣ ಅಂತ ಅಂದ್ಕೊಂಡಿದ್ದೆ, ಅಟ್ಲೀಸ್ಟ್ 5, 5:30 ಹಂಗೆ. ಬಟ್ ನಿದ್ದೆ ಬಂದೇ ಬಿಟ್ಟಿತ್ತು, ಫುಲ್ ಟಯರ್ಡ್ ಬೇರೆ ಆಗಿತ್ತು. 6:30ಗೆ ಎದ್ದೆ ನಾನು. ಎದ್ದಿದ ತಕ್ಷಣವೇ ಫ್ರೆಶಪ್ ಎಲ್ಲ ಆಗಿ ಅಯ್ಯೋ ಲೇಟಾಗೋಯ್ತಲ್ಲ ಅಂತ ಅಂದ್ಕೊಂಡು ಫಾಸ್ಟ್ ಫಾಸ್ಟಾಗಿ ಎಲ್ಲ ಕೆಲಸನೂ ಮಾಡ್ಕೊಂಡು ಬಂದೆ. ಮತ್ತು ನನಗೆ ಏನಂದರೆ ಹಬ್ಬದ ಟೈಮಲ್ಲಿ ಕಸ ಗುಡಿಸಿ ನೆಲ ಒರೆಸಾದ್ಮೇಲೆ ಪೂಜೆ ಮಾಡೋದು ಒಂಥರ ಸಮಾಧಾನ. ಸೊ ಎಲ್ಲ ಮಾಡಿ ಸ್ನಾನ ಎಲ್ಲ ಮುಗಿಸ್ಕೊಂಡು ಮತ್ತೆ ಅಡುಗೆ ಪ್ರಿಪ್ರೇಷನ್ನು ಸ್ಟಾರ್ಟ್ ಮಾಡಿದೆ. ಸೊ ಕೋಸಂಬರಿಗೆಲ್ಲ ಹೆಚ್ಚೋದು ಮತ್ತು ಚಿತ್ರಾನ್ನಕ್ಕೆ ಹೆಚ್ಚಿ ಒಗ್ಗರಣೆನೂ ಸತ ಹಾಕ್ತಾಯಿದ್ದೀನಿ, ಮತ್ತು ಅನ್ನಕ್ಕೂ ಸತ ಇಡ್ತಾಯಿದ್ದೀನಿ. ಮತ್ತು ನನ್ನ ಹಸ್ಬೆಂಡು 9 o'clock ಅಷ್ಟಿಗೆ ನಾನು ಆಫೀಸ್ಗೆ ಹೋಗಬೇಕು ಅಂದರು. ಸೊ ಅವ್ರಿಗೂ ಸತ ಅವಲಕ್ಕಿ ಉಪ್ಪಿಟ್ಟನ್ನ ಮಾಡಿದೆ. ಅವಲಕ್ಕಿ ಉಪ್ಪಿಟ್ಟು ಅಂದರೆ ಬೇಗ ಆಗಿಬಿಡುತ್ತೆ. ಸೊ ಅದಕ್ಕೂ ಎಲ್ಲ ತರಕಾರಿ ಎಲ್ಲ ಹೆಚ್ಚಿ ಅವ್ರಿಗೆ ಮಾಡಿಕೊಟ್ಟೆ. ನಾವಂತೂ ತಿಂಡಿ ಎಲ್ಲ ಏನೂ ತಿನ್ನೋದಿಲ್ಲ. ಪೂಜೆ ಎಲ್ಲ ಆದಮೇಲೇ ನಾನು ಡೈರೆಕ್ಟಾಗಿ ಊಟ ಎಲ್ಲ ಮಾಡೋದು. ಸೊ ಅವರು ಹೋದ್ಮೇಲೆ ಮಕ್ಳಿಗೂ ಎಲ್ಲ ರಾಗಿ ಸರಿ ಎಲ್ಲ ತಿನ್ನಿಸಿ ಸ್ನಾನ ಎಲ್ಲ ಮಾಡಿಸಿ ಆಮೇಲೆ ನಾನು ರೆಡಿಯಾಗಿದ್ದು.
ಸೊ ಫ್ರೆಂಡ್ಸ್, ನಾನು ಮೀಶೋಯಿಂದ ಬೆಡ್ ಸ್ಪ್ರೆಡ್ನ ಆರ್ಡರ್ ಮಾಡಿದ್ದೆ. ಕ್ವಾಲಿಟಿ ಅಂತೂ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಸೊ ಫಸ್ಟ್ ಹಾಕಿ ತೋರಿಸ್ಬಿಡೋಣ ಅಂತ ಅಂದ್ಬಿಟ್ಟು ಹಾಕಿದ್ದೀನಿ. ಇವತ್ತು ಹಬ್ಬ ಬೇರೆ, ಅದಕ್ಕೆಲ್ಲ ಹಾಕಿದ್ದೀನಿ. ನನಗಂತೂ ತುಂಬಾ ಇಷ್ಟ ಆಯಿತು. ಸೊ ನಿಮಗೂ ಸತ ತೋರಿಸ್ತೀನಿ ಯಾವ ಥರ ಇದೆ ಅಂತ.
ಆ್ಯಕ್ಚುಲಿ ಬೆಡ್ ಸ್ಪ್ರೆಡ್ ಬಂದ್ಬಿಟ್ಟು ಲೈಟ್ ಪಿಂಕ್ ಕಲರ್ ಇರೋದು, ಬಟ್ ವಿಡಿಯೋದಲ್ಲಿ ಡಿಫ್ರೆಂಟ್ ಕಲರಾಗಿ ಕಾಣಿಸ್ತಾ ಇದೆ. ಸೊ ಅದು ಸೆಟ್ ಆಫ್ 5 ಪೀಸಸ್ ಬಂದಿದೆ. 2 ಪಿಲ್ಲೋನು ಸತ ಎಕ್ಸ್ಟ್ರಾ ಅವರೇ ಕೊಟ್ಟಿರೋದು. ಸೊ ತುಂಬಾ ಚೆನ್ನಾಗಿದೆ. ಸೊ ಇವಾಗ ಅಡುಗೆ ಪ್ರಿಪ್ರೇಷನ್ಸ್ ಎಲ್ಲ ಸ್ವಲ್ಪ ಮಾಡಾದಮೇಲೆ ಇವಾಗ ಪೂಜೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಸೊ ಬ್ಯಾಕ್ ಡ್ರಾಪ್ ಅಂತೂ ಹಿಂದಿನ ದಿನವೇ ಮಾಡಿದ್ದೆ. ಸೊ ಅದಕ್ಕೆ ಇವಾಗ ಫೋಟೋ ಇಟ್ಟು ದುಡ್ಡೆಲ್ಲ ನನ್ನ ಹಸ್ಬೆಂಡೇ ಪ್ಲೇಟಿಗೆಲ್ಲ ಜೋಡಿಸಿದ್ರು. ರಾತ್ರಿನೇ ದೀಪಕ್ಕೆಲ್ಲ ಎಣ್ಣೆ ಹಾಕಿದ್ದೆ. ಸೊ ಎಲ್ಲವೂ ರೆಡಿ ಮಾಡಿದ್ದೆ. ಹಣ್ಣು ಎಲ್ಲ ಜೋಡಿಸಿದ್ದೆ. 5 ಥರದ ಹಣ್ಣು ಸತ ತಂದಿದ್ದೆ. ಸೊ ಮಾವಿನ ಸೊಪ್ಪನ್ನ ಇವಾಗ ಬಾಗಿಲಿಗೆ ಹಾಕ್ತಾಯಿದ್ದೀನಿ. ಸೊ ಹಬ್ಬದ ಟೈಮಲ್ಲಿ ಕಂಪಲ್ಸರಿಯಾಗಿ ಮಾವಿನ ತೋರಣ ಬಾಗಿಲಿಗೆ ಹಾಕಿದ್ರೇ ಚೆನ್ನಾಗಿ ಅನಿಸುತ್ತೆ, ದೇವ್ರ ಮನೆ ಬಾಗಿಲಿಗೆ ಮತ್ತು ಮೇನ್ ಡೋರ್ ಬಾಗಿಲಿಗೆ. ಸೊ ನಾನೆಲ್ಲ ರೆಡಿ ಮಾಡ್ತಾ ಇದ್ದೆ. ನಮ್ಮ ಮನೆಗೆ ರೊಟ್ಟಿ ಚಪಾತಿ ಎಲ್ಲ ಮಾಡೋಕ್ಕೆ ಆಂಟಿ ಬರ್ತಾರೆ ಅಂತ ಹೇಳಿದ್ದೆ. ಸೊ ಅವ್ರನ್ನೇ ಕರ್ತಿದ್ದೆ ಒಬ್ಬಟ್ಟನ್ನು ಸತ ತಟ್ಟಕ್ಕೆ ಅಂತ. ನನಗಂತೂ ತಟ್ಟಕ್ಕೆಲ್ಲ ಬರೋದಿಲ್ಲ, ಆದರೂ ಇನ್ನೊಂದು ಸತಿ ಟ್ರೈ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ತಟ್ಟಿ ಬೇಯಿಸೋದು ಎಲ್ಲ. ಸೊ ನೆಕ್ಸ್ಟ್ ನೋಡೋಣ. ಇವಾಗ ಆಂಟಿ ಬಂದು ಎಲ್ಲ ಮಾಡ್ತಾಯಿದ್ರು. ಆಮೇಲೆ ನಾನು ಸತ ರೆಡಿಯಾಗಿ ಮಕ್ಳಿಗೂ ಹೊಸ ಡ್ರೆಸ್ ಹಾಕಿದ್ದೀನಿ. ನಾನು ಆ ಡ್ರೆಸ್ನ ಹಾಸನದಲ್ಲಿ ಹೋದಾಗ ಮ್ಯಾಕ್ಸಲ್ಲಿ ತೊಗೊಂಡು ಬಂದಿದ್ದು, ತುಂಬಾ ಚೆನ್ನಾಗಿದೆ. ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡಿದ್ದೆ. ಸೊ ಇವಾಗ ಪೂಜೆನ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಫ್ರೈಡೇ ಬಂದುಬಿಟ್ಟು 10:30ಯಿಂದ 12 o'clock ತನಕ ರಾವು ಕಾಲ ಇರುತ್ತೆ. ಸೊ ನಾನು 12 ಓ ಕ್ಲಾಕ್ ಆದಮೇಲೆ ಪೂಜೆ ಎಲ್ಲ ಸ್ಟಾರ್ಟ್ ಮಾಡಿದ್ದು. ಸೊ ಅಷ್ಟೊತ್ತಿಗೆ ಆಂಟಿನೂ ಬಂದು ಒಬ್ಬಟ್ಟೆಲ್ಲ ತಟ್ಟಿದ್ರು. ಆಮೇಲೆ ಎಲ್ಲ ಕ್ಲೀನ್ ಎಲ್ಲ ಮಾಡಾದಮೇಲೆ ನಾನು ಸತ ರೆಡಿ ಆದೆ. ಸೊ ಇವಾಗ ಪೂಜೆನ ಮಾಡ್ತಾ ಇದ್ದೀನಿ.
ಎಷ್ಟು ಚಂದ ಕಾಣಿಸ್ತೆ ಪಾಪ.
ಸಿರಿ ಬಾ ಸಿರಿ.
ಬಾ ಮಗಳು. ಹಾ, ಒಳ್ಳೇದ್ ಮಾಡಪ್ಪ ಅಂತ ಕೇಳ್ಕೊಡಪ್ಪ.
ಬುದ್ಧಿ ಕೊಡಪ್ಪ.
ಬುದ್ಧಿ ಕೊಡು, ವಿದ್ಯಾ ಕೊಡು. ಹಿಡ್ಕೊ, ಮಾಡು. ಕೊಡು ಅವಳಿಗೆ. ನಿಧಾನ ಕುಡಿ.
ಅಮ್ಮ ಹೋಯ್ತು.
ಬಾ ಮಗಳು, ಬಾ. ಇಲ್ಲ, ಹೋಗಿಲ್ಲ, ಬಾ, ಇಟ್ಕೋ. ಮಾಮಿ.
ನಾನೇ ಮಾಡ್ತೀನಿ. ಮಾಮಿ ಹೊರಪ್ಪ, ಬುದ್ಧಿ ಕೊಡಪ್ಪ.
ಸೊ ಫ್ರೆಂಡ್ಸ್, ಪೂಜೆ ಎಲ್ಲ ಆಯ್ತು. ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ನಂದು ಇವಾಗ ಪೂಜೆ ಎಲ್ಲ ಆಯ್ತು, ಇನ್ನು ನೈವೇದ್ಯ ಸತ ಮಾಡಬೇಕು. ಇದು ನನ್ನ ಹೊಸ ಸ್ಯಾರಿ, ನಾನು ಆಲ್ರೆಡಿ ಶೇರ್ ಮಾಡಿದ್ದೀನಿ. ಸೊ ಬ್ಲೌಸ್ ಎಲ್ಲ ಹೊಲ್ಸಾದ್ಮೇಲೆ ತೋರಿಸಿತ್ತಿಲ್ಲ. ಸೊ ಇದು ಪಶ್ಮೀನಾ ಸ್ಯಾರಿ, ತುಂಬಾನೇ ಚೆನ್ನಾಗಿದೆ ಈ ಸ್ಯಾರಿ ಬಂದ್ಬಿಟ್ಟು. ಸೊ ನಾನು ಇದನ್ನ ಅಮೆಝಾನ್ ಅಲ್ಲಿ ತಗೊಂಡಿದ್ದು. ಇವಾಗ ದೇವರಿಗೆ ನೈವೇದ್ಯ ಮಾಡಿ ಮಂಗಳಾರತಿ ಸತ ಮಾಡಬೇಕು. ಹೇಳು ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯ. Very good, happy Varamahalakshmi.
ಇಬ್ಬರು ಮಕ್ಕಳು ಫುಲ್ ಎಕ್ಸ್ಪರ್ಟ್ ಆಗಿದ್ದಾರೆ ವಿಡಿಯೋ ಎಲ್ಲ ಶೂಟ್ ಮಾಡೋಕ್ಕೆ. ಇಬ್ಬರು ಜಗಳನೂ ಸತ ಮಾಡ್ತಾರೆ, ಅಮ್ಮ ನಾನು ಮಾಡ್ತೀನಿ ನಾನು ಮಾಡ್ತೀನಿ ವಿಡಿಯೋನ ಅಂತ ಅಂದ್ಬಿಟ್ಟು. ಸೊ ಇವಾಗ ಮಂಗಳಾರತಿ ಎಲ್ಲ ಆಯಿತು.
ನವ್ಯ.
ಸ್ವಲ್ಪ ಹೊತ್ತು ರೆಸ್ಟ್ ಎಲ್ಲ ತಗೊಂಡು ಮತ್ತೆ ರೆಡಿಯಾಗಿ ಎಲ್ಲ ಫ್ರೆಂಡ್ಸು ಸೇರಿಕೊಂಡು ಅರ್ಶಿನ ಕುಂಕುಮಕ್ಕೆ ಹೋದ್ವಿ. ನಾವಂತೂ ಮನೇನ ಅರೌಂಡ್ 4, 4:30ಗೆ ಬಿಟ್ಟಿದ್ದು. ಯಾಕೆಂದರೆ ತುಂಬ ಮನೆ ಇತ್ತು. ಲೇಟಾಗಿ ಹೊರಟ್ರೆ ತುಂಬಾ ಲೇಟಾಗಿ ಹೋಗ್ಬಿಡುತ್ತೆ ಎಲ್ಲರ ಮನೆಗೂ ಹೋಗೋಷ್ಟಿಗೆ, ಮತ್ತು ಮಳೆ ಬೇರೆ ಬಂದ್ಬಿಡುತ್ತೆ ಅಂತ ಬೇಗನೆ ಹೊರಟ್ವಿ. ನನ್ನ ಫ್ರೆಂಡ್ ಪಾಪ ಇನ್ನೂ ರೆಡಿನೇ ಆಗಿತ್ತಿಲ್ಲ. ಆದರೂ ಕೊಟ್ಬಿಡಿ, ಬೇಗ ಹೋಗಬೇಕು ಅಂತ ಎಲ್ಲರ ಮನೆಗೂ 5 ಮಿನಿಟ್ಸ್ 10 ಮಿನಿಟ್ಸ್ ಅಂತ ಅಂದ್ಕೊಂಡು ಹೊರಟು ಎಲ್ಲನೂ ಕವರ್ ಮಾಡಿದ್ದಾಯಿತು ಎಲ್ಲರ ಮನೆಯೂ. ಸೊ ಎಲ್ಲರೂ ತುಂಬ ಚೆನ್ನಾಗಿ ಲಕ್ಷ್ಮಿಗೆ ಅಲಂಕಾರ ಎಲ್ಲ ಮಾಡಿದರು. ಸೊ ತುಂಬಾ ಇಷ್ಟ ಆಯಿತು ದೇವರಿಗೆ ಅಲಂಕಾರ ಮಾಡಿದ್ದು. ಸೊ ಈ ರೀತಿ ನಮ್ಮ ಮನೇಲಿ ವರಮಹಾಲಕ್ಷ್ಮಿ ಮತ್ತು ನನ್ನ ಬರ್ತ್ಡೇ ಸಿಂಪಲ್ಲಾಗಾಯಿತು. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಖಂಡಿತ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ನನ್ನ Instagram ಅಕೌಂಟು ಕೂಡ ಫಾಲೋ ಮಾಡಿ. Thank you for watching and bye bye.